ಪವಾಡ ದೇವತೆ ಹಟ್ಟಿಲಕ್ಕಮ್ಮ ಹಾಗೂ ಜಲಧಿಗೆರೆಯಮ್ಮನ ವಿಶೇಷ ಶಕ್ತಿ ಬಗ್ಗೆ ನಿಮಗೆ ಗೊತ್ತೇ?
ಅರಿಶಿನದ ಸೀರೆ ಹುಟ್ಟವಳೆ ತಾಯಿ ಹೊರಟೈತೆ ಮೆರವಣಿಗೆ.
ಸಾಧ್ಯವಿಲ್ಲ ಎಂದ ಕೆಲಸಗಳು ಅದೆಷ್ಟೋ ಸಾಧ್ಯವಾಗಿದೆ. ಧರ್ಮಸ್ಥಳದ ಸೌಜನ್ಯ ಬಗ್ಗೆ ಗುರುಗಳು ಹೇಳಿದ್ದೇನು?
ನ್ಯಾಯ ಸೌಜನ್ಯಗೆ ಸಿಗುತ್ತೆ. ಭಗವಂತ ಅನ್ನೋದು ಮೇಲೆ ಒಬ್ಬವನೇ, ಕಾನೂನು ಅನ್ನೋದೈತಿ, ಎಲ್ಲದಕ್ಕೂ ಅದಕ್ಕೊಂದು ನ್ಯಾಯ ಸಿಗುತ್ತೆ.
ಕಾನೂನಿನ ಕಣ್ಣಿಂದ ತಪ್ಪಿಸಿಕೊಂಡ್ರೂ ದೇವರ ಕಣ್ಣಿಂದ ತಪ್ಪಿಸಿಕೊಳ್ಳಲು ಸಾಧ್ಯವಿಲ್ಲ.
ರಾಗ ಕೊಡೆ ತಾಯೇ ಪದ ಬರುವೇನಾ, ಶ್ರುತಿಯ ಕೊಡೆ ತಾಯೇ ಸ್ವರ ಸೇರಿಸುವೇನಾ. ಅಮ್ಮ ಅಮ್ಮ ಭಕ್ತರ ಕಾಪಾಡೆ, ಅಮ್ಮ ಅಮ್ಮ ಭಕ್ತರ ಕಾಪಾಡೆ. ಮಹಿಮೆಯ ಹಾಡಲು ಅರಿಯೇ ನಮ್ಮ ವರಗಳ ನೀ ನೀಡೆ, ನಿನ್ನ ಮಹಿಮೆಯ ಹಾಡಲು ಅರಿಯೇ ನಮ್ಮ ವರಗಳ ನೀ ನೀಡೆ.
ಯಾವುದೇ ಪೂಜಾರಪ್ಪನ ಕೈಲಾಗಲಿ, ಯಾವುದೇ ಜ್ಯೋತಿಷ್ಯರ ಕೈಲಾಗಲಿ, ಯಾರ ಕೈಲಿ ಇದನ್ನು ತಿದ್ದುಪಡಿಯೋಕ್ಕಾಗಲ್ಲ. ಯಾಕೆ ಅಂದರೆ ಜನನ ಆದಾಗ ಅವನಿಗೆ ಜನನ ಆದ ಬ ಮಾರನೇ ದಿನವೇ ಹಣೆ ಬರ ಅನ್ನತಕ್ಕದ್ದು ಬ್ರಹ್ಮ ಬರೀತಾನೆ.
ತುಮಕೂರು ಜಿಲ್ಲೆಯ ಸಿದ್ಧಗಂಗಾ ಮಠ ಬಹಳ ಜನಪ್ರಿಯ ಪುಣ್ಯಕ್ಷೇತ್ರ. ಹಾಗೆಯೇ ಅಲ್ಲಿ ಮತ್ತೊಂದು ಪುಣ್ಯಕ್ಷೇತ್ರವೂ ಇದ್ದು ನಿಧಾನವಾಗಿ ಭಕ್ತಾದಿಗಳನ್ನು ತನ್ನತ್ತ ಸೆಳೀತಾ ಇದೆ. ಅದು ತುಮಕೂರು ಜಿಲ್ಲೆಯ ಗುಬ್ಬಿ ತಾಲೂಕಿನ ಸಾತೇನಹಳ್ಳಿ ಚೇಳೂರು ಹೋಬಳಿಯಲ್ಲಿರುವ ಹಟ್ಟಿಲಕ್ಕಮ್ಮ ಹಾಗೂ ಜಲಧಿಗೆರೆಯಮ್ಮನ ದಿವ್ಯ ಸನ್ನಿಧಿ. ಹೌದು, ಈ ಭಾಗದಲ್ಲಿ ಬಹಳಷ್ಟು ಖ್ಯಾತಿಯಾಗಿರುವ ಈ ದೇವಿಗೆ ಅದರದ್ದೇ ಆದ ಪ್ರತ್ಯೇಕ ಭಕ್ತವೃಂದವೇ ಇದೆ. ಯಾಕೆ ಅಂದರೆ ನಮ್ಮ ಹಿಂದೂ ಧರ್ಮದ ಪ್ರತಿಯೊಂದು ದೇವರಿಗೂ ಅದರದ್ದೇ ಆದ ಮಹತ್ವ ಹಾಗೂ ಪವಾಡವಿದೆ. ಹಾಗೆಯೇ ಈ ಪ್ರಭಾವಶಾಲಿ ಪವಾಡ ದೇವತೆ ಹಟ್ಟಿಲಕ್ಕಮ್ಮ ಹಾಗೂ ಜಲಧಿಗೆರೆಯಮ್ಮನಿಗೂ ಸಹ ಅದರದ್ದೇ ಆದ ವಿಶೇಷ ಶಕ್ತಿ ಇದೆ. ಈ ದೇವಿಯ ಮಹಿಮೆಯಿಂದ ಅದೆಷ್ಟೋ ಅಸಾಧ್ಯವಾದ ಕೆಲಸಗಳು ಸಾಧ್ಯವಾದ ಉದಾಹರಣೆಗಳಿದ್ದು ಸಾಕಷ್ಟು ಭಕ್ತರಿಗೆ ಅದರ ಅನುಭವವಾಗಿದೆ. ಆದ್ದರಿಂದಲೇ ಬಾಯಿಂದ ಬಾಯಿಗೆ, ಭಕ್ತರಿಂದ ಭಕ್ತರಿಗೆ ಈ ದೇವಿಯ ಸನ್ನಿಧಿಯ ಮಹಿಮೆ ಹಬ್ಬುತ್ತಲಿದ್ದು ಭಕ್ತರ ಸಂಖ್ಯೆಯೂ ಸಹ ಯಥೇಚ್ಛವಾಗಿ ವೃದ್ಧಿಸಿದೆ. ಹಾಗೂ ಈ ಕ್ಷೇತ್ರವನ್ನು ಅಷ್ಟೇ ಅಚ್ಚುಕಟ್ಟಾಗಿ ನಿಭಾಯಿಸ್ತಾ ಇದ್ದಾರೆ ಧರ್ಮದರ್ಶಿ ಗೋವಿಂದರಾಜ್ ಅವರು. ಈ ಕ್ಷೇತ್ರದ ಬಗ್ಗೆ, ಭಕ್ತರ ಬಗ್ಗೆ, ಹೆಣ್ಣಿನ ಬಗ್ಗೆ, ದೇವರ ಬಗ್ಗೆ ಹಾಗೂ ವಿಶೇಷವಾಗಿ ಧರ್ಮಸ್ಥಳದ ಸೌಜನ್ಯ ಪ್ರಕರಣದ ಬಗ್ಗೆ ನಮ್ಮ ವಾಹಿನಿಯ ಜೊತೆಗೆ ಮನಬಿಚ್ಚಿ ಮಾತನಾಡಿದ್ದಾರೆ ಗೋವಿಂದರಾಜ್ ಅವರು. ವಿವಾಹ ಸಮಸ್ಯೆ, ಸಂತಾನ ಸಮಸ್ಯೆ, ಕೋರ್ಟ್ ಕೇಸುಗಳ ಸಮಸ್ಯೆಗೆ ಹಟ್ಟಿಲಕ್ಕಮ್ಮ ಹಾಗೂ ಜಲಧಿಗೆರೆಯಮ್ಮನ ಸನ್ನಿಧಿಯಲ್ಲಿ ಪರಿಹಾರ ಸಿಗುತ್ತೆ ಅಂತಲೂ ತಿಳಿಸಿದ್ದಾರೆ.
ಇದೇ ವೇಳೆ ಮಾತನಾಡಿದ ಗೋವಿಂದರಾಜ್ ಅವರು, ಹತ್ತು ಜನ ಒಳ್ಳೆಯವರಿದ್ದ ಕಡೆ ಕೆಟ್ಟವರು ಇದ್ದೇ ಇರ್ತಾರೆ. ಆದ್ದರಿಂದ ನಾವು ಧರ್ಮದರ್ಶಿ ಸ್ಥಾನದಲ್ಲಿ ಕೂತಿರುವವರು ಜವಾಬ್ದಾರಿಯಿಂದ ಇರಬೇಕು. ಈ ಕ್ಷೇತ್ರದಲ್ಲಿ ವಿವಾಹ ಸಮಸ್ಯೆ, ಸಂತಾನ ಸಮಸ್ಯೆಯ ಜೊತೆಗೆ ಕೋರ್ಟು ಕೇಸಿನ ಸಮಸ್ಯೆಯೂ ಬಗೆಹರಿಯುತ್ತೆ. ಜೊತೆಗೆ ನಾವು ಹೆಣ್ಣನ್ನ ಗೌರವಿಸಬೇಕು. ಯಾಕೆ ಅಂದ್ರೆ ಈ ದೇವಿಯು ಸಹ ಹೆಣ್ಣೇ ಆಗಿದ್ದಾಳೆ. ಆದ್ದರಿಂದ ಹೆಣ್ಣಿನ ಕಣ್ಣಲ್ಲಿ ನೀರು ಹಾಕಿಸೋರಿಗೆ, ಹೆಣ್ಣನ್ನ ನಿಂದಿಸುವವರಿಗೆ, ಹೆಣ್ಣಿಗೆ ಮೋಸ ಮಾಡುವವರನ್ನ ಆ ದೈವ ಎಂದಿಗೂ ಸುಮ್ಮನೆ ಬಿಡೋದಿಲ್ಲ. ಆ ದೇವರು ಮೇಲಿಂದ ಎಲ್ಲವನ್ನ ನೋಡ್ತಾ ಇರ್ತಾನೆ. ಆದ್ದರಿಂದ ಯಾರೂ ಸಹ ದೇವರ ಕಣ್ಣಿಂದ ತಪ್ಪಿಸಿಕೊಳ್ಳಲು ಸಾಧ್ಯವಿಲ್ಲ. ಹೆಣ್ಣಿಗೆ ತೊಂದರೆ ಕೊಡುವವರಿಗೆ ಶಿಕ್ಷೆ ತಪ್ಪಿದ್ದಲ್ಲ. ದರ್ಶನ್ ಪ್ರಕರಣದಲ್ಲೂ ಹೀಗೆ ಹೇಳಿದ್ದೆ, ಅದು ನಿಜವೇ ಆಯಿತು. ಇದೀಗ ಧರ್ಮಸ್ಥಳದಲ್ಲಿ ನಡೆದ ಸೌಜನ್ಯ ಅನ್ನೋ ಹೆಣ್ಣು ಮಗಳ ಅಮಾನುಷ ಹತ್ಯೆಯ ಪ್ರಕರಣ ಮತ್ತೆ ರಿಓಪನ್ ಆಗುತ್ತೆ. ಖಂಡಿತ ಅವಳನ್ನ ಕೊಂದವರಿಗೆ ಶಿಕ್ಷೆಯಾಗುತ್ತೆ. ಆ ಹುಡುಗಿಯ ಕಡೆಯವರಿಗೆ ಖಂಡಿತ ನ್ಯಾಯ ಸಿಗುತ್ತೆ. ನಾವು ಕಾನೂನಿನ ಕಣ್ಣಿಂದ ತಪ್ಪಿಸಿಕೊಂಡ್ರೂ ದೇವರ ಕಣ್ಣಿಂದ ತಪ್ಪಿಸಿಕೊಳ್ಳಲು ಸಾಧ್ಯವೇ ಇಲ್ಲ. ಆದ್ದರಿಂದಲೇ ಅದೆಷ್ಟೋ ಜನ ರಸ್ತೆಯಲ್ಲಿ ಹುಷಾರಾಗಿ ಗಾಡಿ ಓಡಿಸ್ತಾ ಇದ್ರೂ ಅಪಘಾತವಾಗಿ ಭೀಕರವಾಗಿ ಸಾಯ್ತಾರೆ. ಮರಣವೇ ಬೇರೆ, ದುರ್ಮರಣವೇ ಬೇರೆ ಅಂತ ಮಾರ್ಮಿಕವಾಗಿ ಮಾತನಾಡಿದ್ರು.
ಹೂವು ಹೊಂಬಾಳೆ ಆರತಿ ಮಾಡಿ ಪಾದದಡಿಯಲ್ಲಿ ನಿಂದೆ, ಭಯವೂ ನನಗಿಲ್ಲ ನೀನಿರಲು ನನ್ನ ಮುಂದೆ, ಭಯವೂ ನನಗಿಲ್ಲ ನೀನಿರಲು ನನ್ನ ಮುಂದೆ. ಮಡಿಲಲ್ಲಿ ಮಗುವಾದೆ, ನಿನ್ನ ಮಡಿಲಲ್ಲಿ ಮಗುವಾದೆ. ರಾಗ ಕೊಡೆ ತಾಯೇ ಪದ ಬರುವೇನಾ.
ಗುರುಗಳೇ, ಮದ್ವೆ ವಿಚಾರದಲ್ಲಿ ಡಿಲೇ ಆಗ್ತಾ ಇರುತ್ತೆ, ಮತ್ತೆ ಆ ಕೋರ್ಟ್ ವಿಚಾರದಲ್ಲಿ, ಮತ್ತೆ ಭೂಮಿ ವಿಚಾರದಲ್ಲಿ, ಆ ತರದಕ್ಕೆ ಈ ಮನೆಯಲ್ಲಿ ಯಾವ ತರ ಪರಿಹಾರ ಮಾಡ್ಕೊಳ್ಳೋದು?
ನಮಸ್ತೆ ವೀಕ್ಷಕರೇ, ನಮಸ್ತೆ ಭಕ್ತಾದಿಗಳಿಗೆ. ಇದೊಂದು ಸಮಸ್ಯೆ ಇದ್ದಿದ್ದೇ ಎಲ್ಲರದು.
ಹ್ಮ್ ಹ್ಮ್
ಇದು ಪರಿಹಾರ, ಸೂಕ್ತ ಪರಿಹಾರನ ಇದನ್ನು ತಿಳಿಸ್ಕೊಡ್ತೀನಿ. ನನಗೆ ತಿಳಿದ ಮಟ್ಟಿಗೆ, ನನಗೆ ಜ್ಞಾನಕ್ಕೆ ತಿಳಿದ ಮಟ್ಟಿಗೆ ನನ್ನ ಅರಿವು. ಇದರಲ್ಲಿ ಯಾರು ಏನು ಬೇಕಾದ್ರೂ ತಿಳ್ಕೊಬೋದು, ತಿಳ್ಕೊಳೋರು ಕಾಲೆಳೆಯರು ಇದ್ದೇ ಇರ್ತೀರ. ಅದಕ್ಕೆ ಅಂತರ್ನ ಬಿಟ್ಟು ನನ್ನ ಸದ್ಭಕ್ತರುಗಳಿಗೆ ಮಾತ್ರ ನನಗೇನೈತೆ, ನನ್ನ ನನ್ನ ಹೃದಯಕ್ಕೆ ಹತ್ತಿರ ಆಗಿರೋ ನನ್ನ ಭಕ್ತಾದಿಗಳಿಗೆ, ನನ್ನ ತಾಯಿ ಮಕ್ಕಳಿಗೆ, ಹಟ್ಟಿಲಕ್ಕಮ್ಮ ಮತ್ತು ಜಲಗಿರಮ್ಮ ಮಕ್ಕಳಿಗೆ ಮಾತ್ರ, ನನ್ನ ನಾಡಿನ ಜನತೆ ಒಳ್ಳೆಯ ಜನಕ್ಕೆ ಮಾತ್ರ, ದುಷ್ಟಶಕ್ತಿಗೆ ಕಾ ಕಾಲೆಳೆ ಅಂತ ಜನಗಳಿಗೆ ನನ್ನ ವಿಡಿಯೋ ನೋಡಿರೋ ಪರವಾಗಿಲ್ಲ, ಅವರು ನನ್ನ ಹತ್ರ ಬರೆದ್ರೂ ಪರವಾಗಿಲ್ಲ ನನ್ನ ದೇವಾಲಯಕ್ಕೆ. ಹಾಂ, ಯಾಕೆಂದರೆ ಪ ಪವಿತ್ರವಾದ ದೇವಾಲಯನ ಅಪವಿತ್ರ ಮಾಡಬಾರ್ದು.
ಖಂಡಿತ.
ನಾನು ಅಲ್ಲಿ ಅದಕ್ಕೆ ಹತ್ತು ಜನಕ್ಕೆ ಒಳ್ಳೇದಾಗ್ತಾ ಇರತ್ತಾಗ ಏನೈತೆ, ಒಂದು ಕೆಟ್ಟದ ಹುಳ ಇದ್ದೇ ಇರುತ್ತೆ ಅಲ್ಲಿ.
ಹ್ಮ್
ಅಲ್ಲೇನಾಯ್ತು, ಏನಾದರೂ ಅಲ್ಲಿ ಮೂರು ಜನ ಕೆಟ್ಟದ ದಾರಿಗೆ ಆದ ಅಂದ್ರೆ ಇನ್ನು ಹತ್ತು ಜನನೇ ಕೆಟ್ಟ ದಾರಿಗೆ ಎಳ್ಕೊಂಬ ಮನ್ಸೇನಲ್ಲ ಅವ್ರದ್ದು. ಅಂಥದ್ದು ಇದೇ ಒಂದು ಧರ್ಮಸ್ಥಳದೊಳಗೆ ಏನೈತೆ, ಒಂದು ಸೌಜನ್ಯ ಕೇಸ್ನೊಳಗೆ ಇದೇ ಥರ ಆಗಿತ್ತು.
ಖಂಡಿತ.
ಏನಾಯ್ತು ಹೇಳು, ಇದರಲ್ಲಿ ಒಂದು ಧರ್ಮದರ್ಶಿ ಕಾರ್ಯದೊಳಗೆ ನಾವು ಕುಂತ್ಕೊಂಡಾಗ ಧರ್ಮಕ್ಕೂ ಏನಾಯ್ತು ನ್ಯಾಯಕ್ಕೂ ಆ ಮತ್ತೆ ನಮ್ಮ ಸತ್ಯಕ್ಕೂ ಮೆಚ್ಚ ತರ್ಕಿರ್ಬೇಕು ನಾವು. ಇದರಲ್ಲಿ ಯಾವುದೇ ರೀತಿಯಾದ ಒಂದು ಹೆಣ್ಣು ಎಣ್ಣೆನ ಅದು ಹೆಣ್ಣಿಗೆ ಆಗೈತೆ ಅನ್ಯಾಯ ಅನ್ನತಕ್ಕದ್ದನ್ನ ನಮಗೂ ಅದನ್ನ ಸಂಕಟವೇ. ಈ ಕಾರ್ಯನ ನಾನು ಅದನ್ನ ಖಂಡಿಸ್ತೀನಿ ನಾನು.
ಖಂಡಿತ.
ಅದ್ರ ಬಗ್ಗೆ ನಾನೊಂದು ಎಪಿಸೋಡ್ನೇ ಮಾಡ್ಬೇಕಾಯ್ತು. ನಮ್ಮಂಥವೇನೈತೆ ಅದನ್ನೇನು ಹೇಳ್ತಾರಲ್ಲ, ಬಡವನೇನು ಮಾಡೋದಂಗಿರುವಂತನ ಆ ಲೆಕ್ಕಾಚಾರದಾಗ ಒಂದು ಸ್ವಲ್ಪ ಹಿಂದ್ಲೇಟು ಅನ್ನತಕ್ಕದ್ದು ನಾವು ಇದ್ದೀವಿ. ನಮ್ಗೇನಾಯ್ತು ಎಲ್ಲ ಕಡೆಗೂ ಏನಾಯ್ತು ವಿರೋಧನೇ ಅನ್ನೋದು ಲೆಕ್ಕಾಚಾರದಾಗ ಭಾವಿಸ್ತಾ ಬಾಕತ್ತೆ. ಅದಕ್ಕೆ ಏನಾಯ್ತು ನಾವು ಪಾಪ ಅನ್ಯಾಯ ಅನ್ನತಕ್ಕದ್ದನ್ನ ನಡೆದೈತಿ. ಆ ಅನ್ಯಾಯಕ್ಕೆ ನ್ಯಾಯ ಅನ್ನತಕ್ಕದ್ದನ್ನ ಅದಕ್ಕೂ ಏನಾಯ್ತು ಒಂದು ಮುಕ್ತಿ ಆತ್ಮಕ್ಕೆ ಒಂದು ಪುನರ್ಜನ್ಮ ಪ್ರಾಪ್ತಿ ಆಗಲಿ ಅನ್ನೋದೊಂದು ನನ್ನ ಆಸೆ. ಅದನ್ನೇ ಹೇಳ್ತಾ ಭಕ್ತಾದಿಗಳಿಗೆ ಇದನ್ನ ಕೋರ್ಟು ಕಚೇರಿ ಕಲಹದ್ದು ಮತ್ತೆ ಮದುವೆ ವಿಳಂಬ ಅಡೆತಡೆಗಳಿಗೆ ಇದನ್ನ ಹೇಳ್ತೀನಿ, ಆ ಇದು ತಿಳಿಸ್ಕೊಡ್ತೀನಿ.
ಮದ್ವೆ.
ಇದೊಂದಿಷ್ಟು ನಾನು ಏನೈತೆ ಮಾತಾಡ್ಬಿಟ್ಟು ಅನಂತರ ನಾನು ವಿಚಾರ ತಿಳಿಸ್ಕೊಡ್ತೀನಿ.
ಹ್ಮ್
ಈ ಪಾಪದ ಕಾರ್ಯ ಯಾರು ಮಾಡ್ಯಾರಲ್ಲ,
ಹ್ಮ್
ಕಾನೂನಿಗೂ ಇನ್ನೊಂದ್ರಕ್ಕೇನಾಯ್ತು ಹಣದ ಇದರಿಂದ ತಪ್ಪಿಸ್ಕೊಬೋದು, ದೈವ ದೃಷ್ಟಿಯಿಂದ ತಪ್ಪಿಸ್ಕೊಳಕ್ ಆಗದೇ ಇಲ್ಲ. ಕ್ಷಣಕಾಲ ಏನೈತೆ ಇವನು ಜೀವಂತ ಉಸಿರಾಡ್ಬೋದು. ಅವರು ದೇವರು ಅನ್ನತಕ್ಕದ್ದನ್ನು ಸುಮ್ಮನೆ ಇರಲ್ಲ, ಕಾನೂನಿಂದ ಇದು ಮಾಡ್ಬೋದು, ತಪ್ಪಿಸ್ಕೊಳ್ಬೋದು.
ಕಿರಣ್. ಹ್ಮ್ ಹ್ಮ್
ದುಡ್ಡಿಂದ ಏನೈತೆ ಅಂದಿಟ್ಟು ಬಚಾವಾಗ್ಬೋದು ಇವ್ರು. ದೇವ್ರ ದೃಷ್ಟಿಯಿಂದ ತಪ್ಪಿಸ್ಕೊಳಕ್ಕಾಗಲ್ಲ. ನ್ಯಾಯ ನೀತಿ ಧರ್ಮ ಭಗವಂತ ಕಾಯ್ತಾ ಇರ್ತಾನೆ. ನಾನು ಬಲವಾಗಿದ್ದೀನಿ ಅಂತ ನಿನ್ನ ಹೊಡಿಬೋದು, ಆದ್ರೆ ನನ್ನ ಹೊಡಿಯಕ್ಕೆ ಭಗವಂತ ಇನ್ನೊಬ್ಬನ ಸೃಷ್ಟಿ ಮಾಡಿರ್ತಾನೆ. ಈ ಸತ್ಯ ಅರ್ಥ ಮಾಡ್ಕೊಂಬೇಕು. ಇವತ್ತು ಯಾರು ಶಾಶ್ವತ ನೂರು ವರ್ಷ ತನಕ ಇರಲ್ಲ. ಇದರಲ್ಲಿ ಸ ಇವತ್ತು ಬ ನಾವು ನಮ್ಮ ಅಮ್ಮರ ಅಮ್ಮ ಇನ್ನೂ ಜೀವಂತವಾಗೈತಿ, ಇನ್ ಇನ್ನೂ ಜೀವಂತವಾಗಿದ್ದಾರೆ, ಇನ್ನೂ ಓಡಾಡ್ತಾ ಇದ್ದಾರೆ ನಮ್ಮ ಅಮ್ಮರ ಅಮ್ಮ.
ಇನ್ನೂ ಜೀವಂತವಾಗಿದ್ದಾರೆ. ಹ್ಮ್ ಹ್ಮ್
ಇವತ್ತು ಏನೈತೆ ಅವರು ಗಟ್ಟಿಮಟ್ಟಾಗಿ ಓಡಾಡ್ಕೊಂಡು ಇನ್ನೂ ಅವ್ರಿ. ಇವತ್ತು ಯಾರವ್ರಿ? ಇನ್ನು ನಮ್ಮ ಅಮ್ಮರವ್ರೆ, ನಮ್ಮ ಅಪ್ಪ ಅವ್ರೆ, ನಾವು ಇದು ಯಾಕೆ ಧರ್ಮ? ನಾನೆಷ್ಟು ವನವಾಸ, ನಾನು ಊರು ಬಿಟ್ಟು ಹೋಗಿದ್ದೀನಿ, ಮನೆ ಬಿಟ್ಟು ಬಂದಿದ್ದೀನಿ, ಊರೆಲ್ಲ ಸುತ್ತಾಡಿದ್ದೀನಿ, ಬರಬಾರ್ದು ವನವಾಸನಲ್ಲ ಸತ್ಯ ಹರಿಶ್ಚಂದ್ರ ಭಾಗ ಅನುಭವಿಸಿದ್ದೀನಿ.
ಹ್ಮ್
ಸತ್ಯ ಧರ್ಮ ಒಂದೇ ಮಾತ್ರ ನಾನು ಯಾವತ್ತೂ ನಾನು ಕಳ್ಕೊಳ್ಳಲ್ಲ. ಎಷ್ಟೆಷ್ಟೋ ದೊಡ್ಡ ದೊಡ್ಡ ಸಾಹುಕಾರಗಳ ಮನೆಗೆಲ್ಲ ನಾನು ಇದ್ದೀನಿ, ಮನೆ ಮನೆಗೆ ಒಬ್ಬರ ಮನೆಗೆ ಬಿಟ್ಟೋಗಿ ನಾನು ನಾನು ಕವಲಾಗಿ ಮನೆಗಿದ್ದೀನಿ. ಅವ್ರ ಮನೆಗೆ ಏನೈತೆ ಒಂದು ವಿಶ್ವಾಸದೊಳಗೆ ಅಂತರ ನಾನು ಹತ್ತು ರೂಪಾಯಿ ಕಳ್ತನ ಮಾಡ್ಸೇನೆ ಅನ್ಸು, ಸುತ್ತ ಮೂವತ್ತ್ಮೂರೊಳಗೆ ಒಬ್ರಿಗೆ ಮೋಸ ಮಾಡ್ಸೇನೆ ಅನ್ಸು.
ಹ್ಮ್
ನಾನು ಆ ರೀತಿ ಬದುಕು ನನ್ನ ಮಗ. ಇವತ್ತು ಸೌಜನ್ಯ ಕೇಸಲ್ಲೂ ಇದ್ದೇನೆ.
ಹ್ಮ್
ಇವ್ರೇನೈತೆ ಅದಕ್ಕೆ ಮಾಡೋ ಕೃತ್ಯಕ್ಕೆ ಕಾನೂನಿಂದ ಇದು ಮಾಡ್ಕೊಂಡ್ರೆ ಏನೈತೆ, ಧರ್ಮ ಅನ್ನತಕ್ಕದ್ದು, ದೇವರು ಅನ್ನತಕ್ಕದ್ದು, ಶ್ರೀಕೃಷ್ಣ ಪರಮಾತ್ಮ ಪರ ಶ್ರೀಮನ್ನಾರಾಯಣ ಅಂತಕ್ಕದ್ದು ಅವತಾರ ಐತಿ, ಬಂದೇ ಬರ್ತಾನೆ.
ಹ್ಮ್
ಇವರು ದೇಹಗಳು ಏನೈತ ಇವು ಅದಕ್ಕಿನ್ನ ಮಲಿನವಾಗಿ ಕೊಳ್ತಾ ಹೋಗ್ತವೆ. ಅಶ್ವತ್ಥಾಮ್ಗೆ ಯಾವ ಥರ ಬಂತಲ್ಲ ಕಾಯಿಲೆ, ಆ ಥರಕ್ಕನ್ನ ವಿಚಿತ್ರ ವಿಚಿತ್ರ ಅನುಭವಿಸ್ತಾರೆ.
ಹ್ಮ್
ಸತ್ಯ ಕೇಳು, ತಾಯಿ ಅನ್ನತಕ್ಕದ್ದಳು ಹೆಣ್ಣು ಸ್ತ್ರೀ ಆದಿಶಕ್ತಿ ಮಾಯೆ ಅಂಥದನ್ನ ಅಪಮಾನಿಸಿ ಅವಮಾನಿಸಿ ಅದನ್ನು ಕೊಂದಿರೋ ಪಾಪ ಸುಮ್ಮನೆ ಬಿಡಲ್ಲ ಅವ್ರನ್ನ. ಆ ಪಾಪಕ್ಕೆ ಏನೈತ ಪ್ರಾಯ ಪ್ರಾಯಶ್ಚಿತ್ತ ಪಡ್ಕೊಳಕ್ಕೂ ಆಗಲ್ಲ. ಕರ್ಮ ಅನ್ನತಕ್ಕದನ್ನ ಏನೈತ ಕ್ಷಮೆನೇ ಅದಕ್ಕೇನೈತ ಅದನ್ನ ಆ ಪಾಪ ಪ್ರಾಯಶ್ಚಿತ್ತ ಕಳ್ಕೊಂಬಕ್ ಹೋದಂಗನ್ನ ತಾನು ಮಾಡಿದ ಅಪರಾಧನ ಯಾವಾಗ ತಿದ್ಕೆ ಅಂತಾರಲ್ಲ, ಅದಕ್ಕೆ ಒಂದು ಆತ್ಮಕ್ಕೆ ಮೋಕ್ಷನ ಬಂಧನ ಏನೋ ಅದನ್ನ ಯಾವ್ದೇ ಸನ್ನಿವೇಶದಲ್ಲಿ ಏನೋ ಕೃತ್ಯ ನಡೆದೋಗಿರ್ತೈತಿ, ಅದಕ್ಕೇನೈತೆ ಕ್ಷಮೆ ಮತ್ತೆ ಅದಕ್ಕೆ ಪಶ್ಚಾತ್ತಾಪನ ಅದಕ್ಕೆ ಒಂದು ಮಾಡಿದ ತಪ್ಪನ್ನ ಅರಿವು ಮಾಡ್ಕೊಳ ಮಾತ್ರ ಅದು ಶಿಕ್ಷೆಯಿಂದ ಹಚ್ಕೋಬೋದು. ಈ ಆಕ್ಸಿಡೆಂಟ್ಗಳು ಏನಕ್ಕೆ ಆಗ್ತವೆ, ಅಲ್ಲೇ ರೋಡ್ಗಳು ದುರ್ಮರಣ ಏನಕ್ಕೆ ಆಗ್ತವೆ, ಈ ಕಳ್ಳು ಪಚ್ಚೆಲ್ಲನ ತಲೆ ಮೆದ್ಲೆಲ್ಲ ಆರೋಕತ್ತೆ ಅಂತ ಆಕ್ಸಿಡೆಂಟ್ಗಳು ಆಗ್ತವೆ. ಯಾಕೆ ಆಗ್ತವೆ? ಚೆನ್ನಾಗೇ ಹೋಗ್ತಾ ಇರ್ತಾರೆ.
ಹ್ಮ್
ಇಂಥವು ಯಾವ ಎಲ್ಲ ಎಸ್ತಿರ್ತಾರಲ್ಲ, ಹೆಣ್ಮಕ್ಳು ಕಣ್ಣಾಗ ನೀರು ಹಾಕ್ಸಿರೋರು, ಇವೆಲ್ಲ ನನದ ಅಂತರ್ ಕಡೆಯಿಂದ ಇವೆಲ್ಲ ಸನ್ನಿವೇಶ ಆಗ್ತವೆ.
ಹ್ಮ್ ಹ್ಮ್
ದೇವ್ರುಗಳು ಅಲ್ಲೇ ಮಾಡ್ತಾನೆ. ಅವನು ಎಷ್ಟೇ ಬುದ್ಧಿವಂತ ಆದ್ರೂ ದೇವರು ಅನ್ನತಕ್ಕದನ್ನು ದಂಡ ಅಲ್ಲಿ ಕಟ್ಟಿಸ್ತಾನೆ ದಂಡನ.
ಅವ್ರು ಮಾಡಿರೋ ತಪ್ಪು ಒಂದಲ್ಲ ಒಂದು ದಿವಸ ಅವ್ರಿಗೆ ಏಟೆ.
ಇದರಲ್ಲಿ ನಾನು ಓಡಾಡಿರೋ ಅಷ್ಟೇ ವೀಕ್ಷಕರೇ, ಯಾರು ಓಡಾಡಿರೋ ಅಷ್ಟೇ, ಭಗವಂತ ಕೇಳ್ರಿ, ಭಗವಂತ ಅನ್ನತಕ್ಕಂಥ ತಾಯಿನ ತಕ್ಕಂತ ಸೌಜನ್ಯಕ್ಕೆ ನ್ಯಾಯ ಕೊಟ್ಟೇ ಕೊಡ್ತಾಳೆ.
ಅದೇ
ಸೌಜನ್ಯ ಕೇಸಿ ನ್ಯಾಯ ಸಿಗುತ್ತೆ. ಆ ನ್ಯಾಯಕ್ಕೆ ತಕ್ಕನ ಪರವಾಗಿ ಭಗವಂತ ನಿಲ್ತಾನೆ. ಮಾಡ್ದರಿಗೆ ಶಿಕ್ಷೆ ತಕ್ಕದ ಅದೇ ಆಗುತ್ತೆ. ನಾವು ನೀವು ಕೈ ಕೊಡಕ್ಕಾಗಲ್ಲ. ದೇವರು ನಿಜವಾದ ದೈವ ಅನ್ನತಕ್ಕದ್ದಿದ್ದನ ಶಕ್ತಿ, ಆ ಶಕ್ತಿನೇ ಅದನ್ನೇನೈತ ಕೊಡುತ್ತೆ. ಎಷ್ಟೋ ದಿನ ಬೇಕಾಗಿಲ್ಲ, ಕ್ಷಣಕಾಲ ಇದನ್ನ ಮೂರುವರೆ ತಿಂಗಳು ನಾಲ್ಕು ತಿಂಗಳೊಳಗೆ ಅದನ್ನ ನಮ್ಮ ನಿಮ್ಮೆಲ್ಲರ ಮುಂದೆ ಟಿವಿ ಮಾಧ್ಯಮದ ಮುಂದೆನೇ ವಿಚಾರಣೆ ಬರುತ್ತೆ. ಅದು
ಎಲ್ಲ ಫುಲ್ ಏನಾಗಿತ್ತು ಎಲ್ಲ ಡೀಟೇಲ್ಸ್.
ಎಲ್ಲ ಡೀಟೇಲ್ ಸಮೇತ ಸಿಗುತ್ತೆ.
ಹ್ಮ್ ಹ್ಮ್
ಮತ್ತೆ ಅವರ ತಪ್ಪು ಮತ್ತು ಅವರ ಅಂಗವಿಕಲತೆ, ಅವರ ಆಗಿದ್ದ ಪಾಪಗಳನ್ನ, ಆ ಆಕ್ಸಿಡೆಂಟ್ಗಳು ಎಲ್ಲದೂ ಸಿಗುತ್ತೆ.
ಹ್ಮ್ ಹ್ಮ್
ಅದು ದೇವ್ರ ಮುಖಾಂತರನೇ ಅದು ಬರುತ್ತೆ, ಪರಿವರ್ತನೆ ಆಗತ್ತೆ. ಪ್ರಕೃತಿ ಅಷ್ಟೊಂದು ಅಲ್ಲ, ವಿಜ್ಞಾನ ಅಷ್ಟು ಬೆಳೆದೈತಿ. ಇವತ್ತು ಪ್ರಕೃತಿನೂ ಅಷ್ಟೇ, ದೇವರ ಶಕ್ತಿನೂ ಅಷ್ಟೇ ಐತಿ. ಈ ವಿಜ್ಞಾನ ಮತ್ತೆ ದೈವ ಶಕ್ತಿ ಎರಡೂನೇ ಇವತ್ತು ಅದಕ್ಕೆ ನ್ಯಾಯ ಕೊಟ್ಟೇ ಕೊಡ್ತವೆ.
ಇವಾಗೆಲ್ಲ ಹೇಳ್ತಾರೆ.
ನಮ್ಮ ಕಾನೂನು ಮುಖಾಂತರನೂ ಸಿಗುತ್ತೆ ನ್ಯಾಯ. ಆ ಪೊಲೀಸ್ ಇಲಾಖೆಗೂ ಒಂದು ಗೌರವ ಸಿಗುತ್ತೆ, ಕಾನೂನಿಗೂ ಒಂದು ಗೌರವ ಸಿಗುತ್ತೆ. ಇದರಲ್ಲಿ ಸೌಜನ್ಯ ಕುಟುಂಬಕ್ಕೊಂದು ಬಲವಾದ ಆ ಸ್ತಂಭ ಶ್ರೀಮನ್ ನಾರಾಯಣ ನಿಂತ್ಕಂತಾನೆ. ಶ್ರೀಮನ್ ನಾರಾಯಣ ಪಾರ್ವತಿ ದೇವಿ ಕಾಳಿಯಾಗಿ ಮನೆ ನಿಂತ್ಕೊಂಡು ರಕ್ಷಣೆ ಮಾಡೋಂಥ ಕಾಲ ಬರುತ್ತೆ. ಇಲ್ಲಿನ ತನಕ ಯಾಕೆ ರಕ್ಷಣೆ ಮಾಡಲಿಲ್ಲ ಅಂದ್ರೆ
ಅದೇ ಇಷ್ಟು ವರ್ಷ ಆದ್ರೂ ಕೇಸು ತಿರ್ಗಾ ರೀ ಓಪನ್ ಆಗಿದೆ.
ರೀಓಪನ್ ಆಗುತ್ತೆ. ಧರ್ಮ ಅನ್ನತಕ್ಕದ್ದು ಆತ್ಮ ಎಲ್ಲೂ ಹೋಗಲ್ಲ.
ಹ್ಮ್ ಹ್ಮ್
ಈಗ ನಿನ್ಗೆ ಏನೈತೆ ಆಯಸ್ ಇಷ್ಟೇ ವರ್ಷ ಅಂತ ಇರುತ್ತೆ.
ಹ್ಮ್
ನಿನಗೆ ಏನೈತೆ ಎಪ್ಪತ್ಮೂರರಿಂದ ಎಪ್ಪತ್ನಾಲ್ಕು ಆಯಾಸ ಇರುತ್ತೆ ಅನ್ಕ, ನಿನಗೆ ಇವಾಗ ಕೊಂದ್ಬಿಟ್ರೆ ಇದು ದುರ್ಮರಣ.
ಹ್ಮ್. ಹ್ಮ್. ದುರ್ಮರಣ. ಹ್ಮ್.
ಮರಣನೇ ಬೇರೆ, ದುರ್ಮರಣನೇ ಬೇರೆ.
ಹ್ಮ್.
ಇದ್ರಾಗ ಏನೈತೆ ಅಯ್ಯೋ ದುರ್ವಿಧಿ ಅಂತೀವಿ.
ಹಾ ಹಾ.
ಈ ಥರ ಏನಾಗುತ್ತೆ ಈ ಸನ್ನಿವೇಶಗಳಲ್ಲಿ ಏನಾಗುತ್ತೆ, ಆತ್ಮ ಇಲ್ಲೇ ಸಂಚಾರಿಸ್ತಾ ಇರ್ತೈತಿ.
ಹ್ಮ್.
ಇದರಲ್ಲಿ ಅಷ್ಟು ನ್ಯಾಯ ಸೌಜನ್ಯಕ್ಕೆ ಸಿಗುತ್ತೆ. ಇದರಲ್ಲಿ ನಾನು ಹೋರಾಡಿ ನೀನು ಹೋರಾಡಿ ಏನೂ ಬೇಕಾಗಿಲ್ಲ. ಬ ಎಲ್ಲರಿಗೂ ಏನೈತೆ ಕೈಲಾಗದಕ್ಕೆ ಭಗವಂತ ಅನ್ನೋದು ಮೇಲೆ ಒಬ್ಬವನೇ, ಕಾನೂನು ಅನ್ನೋದೈತಿ. ಎಲ್ಲರಿಗೂ ಅದಕ್ಕೊಂದು ನ್ಯಾಯ ಸಿಗುತ್ತೆ. ಅವ್ರ ಕುಟುಂಬದಸ್ಥರಿಗೊಂದು ಶಾಂತವಾಹನ. ನಿಮ್ಮ ಪರವಾಗಿ ಏನೈತೆ ದೇವ್ರುಗಳು ಇದ್ದಾರೆ, ಆ ದೈವನ ತಕ್ಕದು ನಿಮ್ಮ ಕುಟುಂಬಕ್ಕೆ ಮತ್ತೆ ನಿಮ್ಮ ಒಂದು ಮಗಳಿಗೆ ಸೌಜನ್ಯ ಅನ್ನೋರಿಗೆ ಅದಕ್ಕೊಂದು ನ್ಯಾಯ ಸಿಕ್ಕೇ ಸಿಕ್ಕುತ್ತೆ ಖಂಡಿತ. ಇದಂತೂ ಬರ್ದಿಟ್ಕೊಳ್ರಿ. ಎಷ್ಟೇ ದಿನ ಅದನ್ನ ನಶಿಸಿ ಹೋಗಕ್ಕೆ ಹೋದ್ರೂ ಬಿಡಲ್ಲ ಅದು. ದೈವನ ತಕ್ಕ ತಲೆ ಎತ್ತಿ ನಿಲ್ಲೇ ನಿಲ್ಲುತ್ತೆ, ಸತ್ಯ ಬೆಳಿತೈತಿ, ಸತ್ಯ ನಿಲ್ ತಡೆ ಹಿಡಿಯೋಕ್ಕಾಗಲ್ಲ. ಧರ್ಮ ನಿದ್ದೆ ನಿಲ್ಲುತ್ತೆ. ಎಷ್ಟೋ ಸತ್ಯಗಳನ್ನ ಮುಚ್ಚಕ್ಕೆ ಹೋದ್ರು ಕೌರವರು ನಾಶವಾದ್ರು. ಹ್ಮ್ ಆ ಥರ ಇದನ್ನ ಒಂದು ಎಚ್ಚರಿಕೆಯಿಂದ ಇದನ್ನ ಒಂದು ಜೀವನ ಕಾಪಾಡ್ಕೊಳ್ರಿ. ಈ ಮುಂದೆ ಒಂದು ದರ್ಶನ್ ವಿಚಾರದಲ್ಲೂ ನಾನು ಹೇಳಿದ್ದೆ,
ಹ್ಮ್.
ಹೆಣ್ಣನ್ನ ಏನೈತೆ ನಿಂದಿಸೋದಕ್ಕೆ ಏನೈತೆ ದರ್ಶನ್ ಹೊಡೆದ್ರು ಅನ್ನೋದು ಮಾತ್ರ ಗೊತ್ತಾಯ್ತು. ಹೆಣ್ಣನ್ನ ನಿಂದಿಸುವಾಗ ಮಾತ್ರ ಯಾರಿಗೂ ಗೊತ್ತಾಗ್ಲಿಲ್ಲ ಪಾಪ ಅಂತ. ಅವ್ರು ಮಾಡಿದ ತಪ್ಪಿಗೆ ಏನೈತೆ ಪಾಪ ಪ್ರಾಯಶ್ಚಿತ್ತ ಆಗುತ್ತೆ ಅಂತ ನಾನು ಅವತ್ತು ಒಂದು ಎಪಿಸೋಡ್ ಕೊಟ್ಟಿದ್ದೀನಿ. ನಾನು ಏನೈತೆ ನಾ ಯಾವತ್ತೂ ಭಗವಂತ ನ್ಯಾಯದ ಪರವಾಗಿರ್ತಾನೆ. ಯಾಕೆ ಅಂದ್ರೆ ಸತ್ಯ ಅನ್ನತಕ್ಕದನ್ನ ನಾವು ಧರ್ಮ ಯಾರತ್ತು ಪಾಲನ ಅಂತರ್ಗೆ ಪ್ರಪಂಚದ ಕಣ್ಣಿಗೆ ವಿರೋಧಿ. ನಾವು ನಾವು ಅನ್ಯಾಯ ಸಹಿಸಕ್ಕಾಗಲ್ಲ. ಅಲ್ಲಿ ಸಿಟ್ಟು ನಮ್ಮ ಹತ್ರ ಜಾಸ್ತಿ ಇರುತ್ತೆ. ಆ ಸಿಟ್ಟುಗಳನ್ನ ಕೆದಕಿ ಕೆದಕಿ ತಾಳ್ಮೆಯಿಂದ ಇರೋನ ಸಿಟ್ಟನ್ನ ಎಬ್ಬರಿಸ್ತಾರೆ. ಅವಾಗ ಏನೈತೆ ಕೋಪಕ್ಕೆ ನಾವು ಇಂಥವು ಆದಾಗ ಇಂಥ ಅನಾಶ್ಮಕ ಆಗ್ತವೆ. ಅದೇ ಕೇಸು ದರ್ಶನ್ ಕ ಅವ್ರ ಕಡೆಯಿಂದ ಆಗಿದ್ದು. ಏನೈತೆ ಹಿಂಗೆ ಒಂದು ಹೆಣ್ಣನ್ನ ನಿಂದಿಸಕ್ ಹೋದಾಗ ಯಾರು ಸಹಿಸ್ತಾರ್ರಿ?
ಯಾರು ಸಹಿಸಲ್ಲ.
ಹಾ ಅದನ್ನ ಅರ್ಥ ಮಾಡ್ಕೊಂಡ್ರೆ ಮಾತ್ರನೇ ಏನೈತೆ ಪ್ರಪಂಚದ ಬ ನಮ್ಮನೆ ಹೆಣ್ಮಕ್ಳಿದ್ದಂಗೆ ನಾ ಬೇರೆಯವ್ರ ಮನೆ ಹೆಣ್ಮಕ್ಳು ಅಂತ ತಿಳ್ಕೊಂಡ್ರೆ ಸಮಸ್ಯೆನೇ ಬರಲ್ಲ. ಇವತ್ತು ಎಲ್ಲದನ್ನೂ ಒಂದು ಆಟದ ವಸ್ತುಗಳು ಮಾಡ್ಕೊಂತಾರೆ. ಇದು ಬ್ಯಾಡದಪ್ಪ, ಎಲ್ಲಾರು ಮನೇನೂ ಹೆಣ್ಮಕ್ಳು ನಮ್ಮನೆ ಹೆಣ್ಮಕ್ಳು ಥರನೇ ಇವತ್ತು ಅವ್ರ ಮನೆಗಾಗಿದ್ದೆ ನಮ್ಮ ಮನೆಗಾಗುತ್ತೆ ಅನ್ನೋದು ಒಂದನ್ನ ಎಲ್ಲರೂ ಎಚ್ಚರಿಸ್ಕೊಳ್ರಿ. ಒಬ್ರಿಗಾಯ್ತು ಬಿಡು ಯಾರಿಗಾಗೈತೆ ಅಂತ ತಿಳ್ಕೊಳಕ್ ಹೋಗ್ಬ್ಯಾಡ್ರಿ. ಅವಳಿಗಾಗಿದ್ದು ಅನ್ಯಾಯ ನಮ್ಮ ಮನೆಯವ್ರಿಗೂ ಆಗುತ್ತೆ ನಾಳೆ ದಿನ ಅನ್ನೋದು ಇದನ್ನ ಅರ್ಥ ಮಾಡ್ಕೊಳ್ರಿ. ಈಗ ಎಲ್ಲಾ ಕಡೆಗೂ ಯುದ್ಧಗಳು ನಡೀತಾವೆ. ರಷ್ಯಾ ಆ ಇದರಲ್ಲಿ ಯು ಕೆ ಅನ್ನೋ ಇದನ್ನ ಪದ ಇವರೆಲ್ಲ ಏನೈತೆ ಅಲೆ ಯುದ್ಧಗಳು ಸ್ಟಾರ್ಟ್ ಆಗ್ತಲೆ.
ಹೌದು.
ಇನ್ನು ನಮ್ಗೇನೈತಿ ಅದನ್ನ ಬರ್ದಲೆ ನಾವೇನೈತೆ ಭಾರತ ಸ್ವತಂತ್ರ ಭೂಮಿ ಒಳಗೆ ನಾವಿದ್ವಿ ಅಂಥದ್ರಲ್ಲಿ ಏನಾಯ್ತು ನಮ್ಮ ನಮ್ಮಲ್ಲೇ ಕಚ್ಚಾಟ ಬೇಡ, ನಮ್ಮ ನಮ್ಮೊಳಗಳು ಅಸಹ್ಯ ಬೇಡ, ನಮ್ಮ ನಮ್ಮಲ್ಲೇ ಏನೈತೆ ಇದನ್ನ ಬಿಕ್ಕಟ್ಟು ಮಾಡ್ಕೊಂಡು ಯಾವುದೇ ಒಂದು ಹೆಣ್ಮಗಾಗಲಿ ಯಾವುದೇ ಒಬ್ಬ ಮನ್ಸನ್ನಾಗ್ಲಿ ಕೊಲ್ಲಕ್ಕೆ ನಾವ್ಯಾರು? ಅದನ್ನ ಬಿಟ್ಟು ಎಲ್ಲನೂ ಪ್ರೀತಿಸೋದು ನೋಡ್ರಿ, ಪ್ರೀತಿ ಸಂಪಾದನೆ ಮಾಡ್ರಿ. ಇದನ್ನ ಒಂದನ್ನ ಭಾವನೆಯಿಂದ ಬದುಕೋದು ನೋಡ್ರಿ ಅಷ್ಟೇ. ಇದರಲ್ಲಿ ಒಂದು ಇಷ್ಟು ನಾನು ನನ್ನ ಮನದಾಳಕ್ಕೆ ಹೇಳ್ಕೊಂಡು ಮುಂದಿನ ವಿಚಾರಣೆಗೆ ಏನೈತೆ ನಾನು ಹೋಗ್ತಿದ್ದೀನಿ. ಮನೆ ಯಾವ ರೀತಿನ ನಾವು ಅಡೆತಡೆಗಳು ಮದುವೆದ ಮದುವೆದ ಅಡೆತಡೆಗಳನ್ನ ಮದುವೆ ಕಂಕಣ ಬಲ ಬ್ರಹ್ಮ ಬರೆದಿರೋದು.
ಮದ್ವೆ ಹ್ಮ್
ಯಾವುದೇ ಪೂಜಾರಪ್ಪನ ಕೈಲಾಗ್ಲಿ, ಯಾವುದೇ ಜ್ಯೋತಿಷ್ಯರ ಕೈಲಾಗ್ಲಿ, ಯಾರ ಕೈಲಿ ಇದನ್ನು ತಿದ್ದುಪಡಿಯೋಕ್ಕಾಗಲ್ಲ. ಯಾಕೆ ಅಂದರೆ ಜನನ ಆದಾಗ ಅವನಿಗೆ ಜನನ ಆದ ಮಾರನೇ ದಿನನೇ ಹಣೆ ಬರ ಅನ್ನತಕ್ಕದ್ದು ಬ್ರಹ್ಮ ಬರೀತಾನೆ. ಆ ವಿಧಿ ಏನು ಬರೀತಾ ಇದ್ದಾನಲ್ಲ ಅದನ್ನ ಇಂಥದಕ್ಕೆ ಅವನಿಗೆ ಹಣೆ ಮದುವೆ ಕಂಕಣ ಇವನು ಈ ರೀತಿ ಇದ್ರೊಳಗೆ ಬದುಕಿ ಬಾಳ್ಬೇಕು ಅಂತೇಳಿ ಬರೆದು ಏನೈತೆ ಮದುವೆ ಕಂಕಣ ಭಾಗ್ಯ ಬ್ರಹ್ಮ ಬರೆಯೋದು. ಸಾವುನೇ ಬ್ರಹ್ಮನೇ ವಿಧಿ ಬರೆದು ಹೋಗ್ತಾರೆ. ಇದನ್ನೇನೈತ ಮದುವೆದು ಹುಟ್ಟು ಮತ್ತೆ ಸಾವು ಮದುವೆ ಈ ಮೂರು ಪರಮಾತ್ಮನಲ್ಲ ಲಿಖಿತ ಆಗಿರೋವು. ಇದನ್ನ ಯಾವುದೇ ಅಚ್ಚಕ್ರ ತಿರ್ಗಾ ಅದನ್ನ ಬೋರ್ಡ್ ಮೇಲೆ ಬರ್ದಿದ್ದೀವಿ ಅಳಿಸಿ ಬರೆಯೋಕ್ಕಾಗಲ್ಲ. ಅದು ಆ ಟೈಮಿಗೆ ಬಂದಾಗ ಅದು ಕಂಕಣ ಬಲ ಕೂಡೇ ಕೊಡುತ್ತೆ. ಎಪ್ಪತ್ತಾಗಿರ್ಲಿ ಅರವತ್ತಾಗಿರ್ಲಿ ಮದುವೆ ಅದೇ ಆಗ್ತಾರೆ ಅವರು. ಇದರಲ್ಲಿ ಇದನ್ನ ನಾನು ಹೇಳ್ತೀನಿ. ಇಲ್ಲ ಒಂದು ಏನಾಯ್ತು ಅಷ್ಟು ಅಡಚಣೆಗಳಾದ್ರೆ ಯಾವ್ದಾದ್ರು ಸರ್ಪನ ದೋಷ ಆಗಿರ್ತವೆ, ಇಲ್ಲ ಏನಾದ್ರು ಒಂದು ಕಂಕಣದ ಏನೈತೆ ಯಾವ್ದಾದ್ರು ಒಂದು ಮಾಟ ಮಾಡಿಸಿ ಒಂದು ವಿಳಂಬ ಮಾಡಿರ್ತಾರೆ. ಏನೇ ವಿಳಂಬ ಮಾಡಿದ್ರು ಅದನ್ನ ಸ್ವಲ್ಪ ಪರಿಹಾರ ಮಾಡ್ಕೊಂಡು ಮುಂದಕ್ಕೆ ತಗೊಂಡೋದಾಗ ಅದೇ ಆಗುತ್ತೆ. ಏನೇ ಇದು ದೂರ ಆದ್ರೂ ಅದೇ ಹೆಣ್ಣು ಅದೇ ಗಂಡಿಗೆ ಆಗುತ್ತೆ ಮದ್ವೆ.
ಮತ್ತೆ ಅದನ್ನ ಸುಲಭವಾಗಿ ಅದರಿಂದ ಆಚೆ ಬರ್ಬೇಕು ಅಂತಂದ್ರೆ ಯಾವ ತರ ಬರೋದು?
ಅದಕ್ಕೇನಾದ್ರೂ ಒಂದು ತಡೆ ಹೊಡೆಯೋ ಮಾರ್ಗನ ಒಂದು ಸರ್ಪದ ಅದನ್ನ ಸಮಸ್ಯೆ ಯಾವ ರೀತಿ ಐತೆ ನೋಡ್ಬೇಕು.
ಹ್ಮ್ ಹ್ಮ್
ಅದಕ್ಕೆ ಮೂಲ ಸಮಸ್ಯೆ ಏನಿದೆ, ಅದಕ್ಕೆ ಅಡೆತಡೆಗಳನ್ನ ಯಾವ ರೀತಿ ಮಾಡ್ಯಾರೆ, ಅದನ್ನ ಎಲ್ಲಾದ್ರೂ ಅವರು ಪರಿವರ್ತನೆ ಮಾಡ್ಕೊಂಡಾಗ ಅದನ್ನ ವಿಚಾರಿಸಿದಾಗ ಅದಕ್ಕೆ ಸಮಸ್ಯೆ ಕಂಡು ನಿಜವಾದ ಸಮಸ್ಯೆ ಕಂಡಿಡ್ಕೊಂಡು ಅದು ಮದುವೆ ಆಗುತ್ತೆ. ಅದು ಏನು ಬ್ರಹ್ಮ ಬರ್ದನಲ್ಲ ಆ ಟೈಮ್ಗೆ ಅದಾಗುತ್ತೆ.
ಹ್ಮ್.
ಹ್ಮ್
ಮತ್ತೆ ಕೋರ್ಟು ಕೇಸು ಅಂತ ವಿಚಾರ.
ಈ ಕೋರ್ಟು ವಿಚಾರಗಳಲ್ಲಿ ಈ ಭೂಮಿ ವಿಚಾರಗಳು ಯಾಕೆ ಇದನ್ನ ಕೇಸ್ಗಳು ಅಣ್ಣ ಅಣ್ಣ ತಮ್ಮದಿರುಗಳಿಗೆ ವೈರಿ ಬಗೆಹರಿಯಲ್ಲ. ಆ ಭೂಮಿ ಒಳಗೆ ಒಂದೊಂದು ದೈವ ಶಕ್ತಿ ಇರುತ್ತೆ.
ಹ್ಮ್
ಹಿಂದೆ ಯಾರೋ ಪೂಜೆ ಮಾಡ್ತಾ ಇರ್ತಾರೆ ದೇವ್ರುಗಳು, ನಶಿಸಿ ಹೋಗಿರ್ತವೆ ಊರುಗಳು ಏಳುನೂರು ಆರುನೂರು ಸಾವಿರ ವರ್ಷಗಳ ಹಿಂದೆ.
ಹ್ಮ್
ಆ ಅಷ್ಟು ವರ್ಷಗಳ ಹಿಂದೆ ಏನೈತೆ ಇವತ್ತಿನ ಪೀಳಿಗೆಗೆ ಮೂರ್ನಾಲ್ಕು ತಲೆಮಾರು ನಮ್ಗೇನೈತೆ ಗೊತ್ತಿರಲ್ಲ. ಬಂದು ಜಮೀನುಗಳು ತಗೊಂತಾರೆ ಎಲ್ಲಿಂದ ಎಲ್ಲಿಂದನ. ಆ ಜಮೀನ್ ತಗೊಂಡಾಗ ಈ ಜಮೀನಾಗ ಯಾವ ದೇವ್ರಿತ್ತು ಯಾವ್ದಿತ್ತು ಗೊತ್ತಾಗಲ್ಲ. ಆ ದೇವ್ರಿಗೆ ಪೂಜೆ ಮಾಡ್ಬೇಕು. ಆ ದೇವ್ರಿಗೆ ಪೂಜೆ ಮಾಡಿದಾಗ ಏನೈತೆ ಅಲ್ಲಿ ದೇವ್ರ ಪೂಜೆ ಕೋಪ ತಗೊಂಡು ಆ ಜಮೀನಲ್ಲಿ ಗಂಗೆ ನೀರು ಬರಲ್ಲ.
ಹ್ಮ್
ನಾನು ಇದೇ ಇದು ವಿಚಾರಣೆ ಏನು ಕೇಳ್ತೀನಿ ಕೇಳ್ರಿ ಅಂದೆ. ಎಷ್ಟೆಷ್ಟೋ ಬೋರ್ ಫೇಲ್ ಮಾಡಿದ್ದೀನಿ ನಾನು, ಬೋರ್ ಫೇಲ್ ಆಗ ಯಾಕೆ ಅಂತಂದೆ. ನಾನು ಪಾಯಿಂಟ್ ಮಾಡಕ್ ಹೋದಾಗ ಎಲ್ಲ ಸುತ್ತಲ ಜಮೀನು ನೋಡ್ಕೊಂತೀನಿ ನಾನು ನಿಂತಾಗ್ಲೇ.
ಹ್ಮ್ ಹ್ಮ್
ಇಲ್ಲಿ ಯಾವ್ದಾದ್ರು ದೇವ್ರ ಐತಾ, ಚೌಡಿ ಐತಾ, ಇಲ್ಲೇನಾದ್ರೆ ಬೇರೆ ಆತ್ಮ ಸಮಸ್ಯೆ ಐತಾ,
ಅದೇನೇ ಇದ್ರು ತೆಗಿಸ್ಬಿಡ್ ತೆಗಿಸ್ಬಿಡ್ತೀರಾ ಅದನ್ನೇ?
ನಾನು ತೆಗಿಯಕ್ ಹೋಗಲ್ಲ.
ಹಾ
ಅಲ್ಲೇ ಅಮ್ಮನಿಂದ ಏನೈತೆ ಭಸ್ಮ ಮಾಡ್ತೀನಿ.
ಹಾ ಹಾ.
ನಾನು ಇವತ್ತು ಎಲ್ಲೂ ತೆಗಿಯಕ್ ಹೋಗಲ್ಲ, ಏನು ಮಾಡಕ್ ಹೋಗಲ್ಲ.
ಮತ್ತೆ ಕೆಳಗಡೆ ಭೂಮಿ ಒಳಗಡೆ ವಿಗ್ರಹ ಏನಾದ್ರು ಅಂತದಿದ್ರೆ?
ನಾನು ಅದನ್ನ ಎಲ್ಲೂ ಗುರುತು ಪತ್ತೆ ಹಚ್ಕೊಡಲ್ಲ ನಾನು, ಅದು ನನಗೂ ಗೊತ್ತಾಗಲ್ಲ.
ಹಾ ಹಾ ಹಾ.
ಅದನ್ನೇನೈತೆ ನನಗೆ ಏನು ಸೀಮಿತ ಬೇಕೋ ಅಷ್ಟನ್ನು ಮಾತ್ರ ಹೇಳ್ತೈತಿ.
ಹ್ಮ್
ಅಲ್ಲಿ ಆದ್ರೆ ದೈವ ನನ್ನ ಇದು ಮಾಡಕ್ ಹೋದಾಗ ಇದನ್ನ ನನಗೆ ಇಮ್ಮಡಿ ಹತ್ರ ಪುಲಿಕೇಶಿ ಹತ್ರ ಆಗಿತ್ತು ನನಗೆ.
ಹ್ಮ್ ಹ್ಮ್
ಇಮ್ಮಡಿ ಅಂತ ಹೇಳ್ಬಿಟ್ಟು ಊರಲ್ಲಿ, ಅಲ್ಲಿ ಚಿಕ್ಕಮಂಗ್ಳೂರಲ್ಲಿ ನನಗೆ ಇದೊಂದು ಸನ್ನಿವೇಶ ಆಗಿತ್ತು ಪಾಯಿಂಟಲ್ಲಿ.
ಹ್ಮ್
ಅಲ್ಲಿ ದೇವಸ್ಥಾನ ಇತ್ತು, ದೇವಾಲಯ, ಅದು ಸ್ವದೇಶ್ ಮೀಡಿಯಾದಲ್ಲಿ ಬಿಟ್ಟಿದ್ದೀನಿ, ಅದು ಸಿಗುತ್ತೆ.
ಹ್ಮ್
ಆ ಥರನ ನನ್ನ ಇದರಲ್ಲಿ ಭೂಮಿಯೊಳಗೆ ಅಂತಂಥ ಶಕ್ತಿಗಳು ಇರ್ತವೆ, ಭೂಗ್ರಹ ಅಂತಾನೆ.
ಹ್ಮ್
ಈ ಭೂಗ್ರಹಗಳಲ್ಲಿ ಏನಾಗುತ್ತೆ, ಈಗ ನನ್ನ ಒಂದ್ಸತಿ ಗಿಂಟದು, ನಿನ್ನ ಒಂದ್ಸತಿ ಗಿಂಟದು, ನಮ್ಮಿಬ್ಬರನ್ನೇ ಉಯ್ದಾಡಿಸ್ತಾ ಇರ್ತೈತಿ ಭೂಮಿ ಒಳಗೆ,
ಹ್ಮ್ ಹ್ಮ್ ನಾವೇ ನಾವು ನೀವೇ ಕಿತ್ತಾಡೋ ತರ.
ಕಿತ್ತಾಡೋ ಥರನ.
ಹ್ಮ್
ಇದರಲ್ಲಿ ನಾನು ಸುಮ್ಮನೆ ಹೋಗ್ತಾ ಇದ್ರು ನೀನು ಸುಮ್ಮನಿರಲ್ಲ, ನೀನ್ ಸುಮ್ಮನೆ ಹೋಗ್ತಾ ಇದ್ರು ನಾನು ಸುಮ್ಮನಿರಲ್ಲ.
ಹ್ಮ್
ಸುಮ್ ಸುಮ್ಮನೆ ಜಗಳ ಆಗ್ಬೇಕು. ಆ ಭೂಮಿನ ಹಂಗೆ ಮಾಡುತ್ತೆ.
ಹ್ಮ್
ಆಮೇಲೆ ಏನೈತೆ, ಅಲ್ಲಿಂದ ಬಿಟ್ಟು ನಾವಿಬ್ರು ಫಲಾನ ಆಗ್ಬೇಕು, ನಾನು ಹೋಗ್ಬೇಕು ನೀನು ಹೋಗ್ಬೇಕು.
ಹ್ಮ್. ಒಟ್ನಲ್ಲಿ ಆ ಜಾಗ ಅವ್ರ್ ಮಾತ್ರ ಇರ್ಬೇಕು, ಯಾರು ಬರಂಗಿಲ್ಲ.
ಹ್ಞೂ ಇಬ್ರು ಹೋಗಿ ಕೋರ್ಟಿಗೆ. ಇಲ್ಲಿ ಮಾಡೋ ತಪ್ಪಿಗೆ ನಾವು ದಂಡ ಹೆಂಗ್ ಕಟ್ಬೇಕು ಅಂತ ನೋಡು.
ಹ್ಮ್ ಹ್ಮ್
ಆ ಜಮೀನ್ಗೆ ಅಷ್ಟು ಅಷ್ಟು ಕೋರ್ಟ್ಗೆ ಅಲಿತೀವಿ, ನೀನು ಅಲಿತೀಯ ನಾನು ಅಲಿತೀನಿ.
ಹ್ಮ್ ಹ್ಮ್
ಈ ಜಮೀನಲ್ಲಿ ಏನೈತೆ ಈ ಸಮಸ್ಯೆ ಬಗೆಹರಿಸ್ಕೊಂಡಾಗ ಅಲ್ಲೇ ಏನು ಅದನ್ನ ಬಗೆಹರಿಸ್ಕೊಂಡ ಕೋರ್ಟಿಂದು ಸಮಸ್ಯೆ ಕ್ಲಿಯರ್ ಆಗುತ್ತೆ, ನಾನು ನೀನು ಚೆನ್ನಾಗಿ ಆಗ್ತೀವಿ.
ಹ್ಮ್
ಈಗ ಯಾರ ನನ್ನಂತ ನನ್ನ ಇಬ್ಬರನ್ನ ಕಂಡು ಬ್ಯಾರೆ ಏನೈತೆ ಅಲ್ಲೊಂದು ಕಲ್ಲು ಎಸಿತಾರೆ, ಇಲ್ಲ ಅಲ್ಲಿರೋ ಶಕ್ತಿನೇ ಉದ್ಭವಿಸ್ತೈತಿ. ಅದೇ ನಮ್ಮನ್ನು ಕಾಡಿಸ್ತಾ ಇರ್ಬೇಕೇನಾಗತ್ತೆ, ನನ್ನ ನಿನ್ನ ದೂರ ಮಾಡಿ ಇವರಿಬ್ಬರು ಅಲ್ಲಿ ಇವರಿಬ್ರು ಲಾಸ್ಟ್ಗೆ ಹಂಗೆ ಹೋಗ್ಬಿಡ್ಲಿ ಅಂತೇಳಿ ಈ ಜಾಗ ಏನತಕ್ಕ ನಂಗೆ ಇಲ್ಲ ತಿದ್ಕೊಂಡು ಏನಂತ ಅಲ್ಲಿ ಇವ್ರು ನನ್ನ ಪೂಜೆ ಮಾಡ್ಕೊಂಡು ಇಲ್ಲ ಅಲ್ಲಿಗೆ ಏನಂತ ಒಂದು ಶಾಂತಿನ ಒಂದು ಮಾಡ್ಕೊಂಡಾಗ ಆ ಶಾಂತಿ ಕಾರ್ಯಕ್ರಮ ಮಾಡಿದಾಗ ಅಲ್ಲಿ ಸರಿ ಆಗುತ್ತೆ. ಅಲ್ಲಿ ಕೋರ್ಟ್ ಕೇಸು ಕ್ಲಿಯರ್ ಆಗುತ್ತೆ, ಲಾಯರ್ಗೂ ಜಡ್ಜ್ಮೆಂಟು ಅದಕ್ಕೂ ಚೆನ್ನಾಗಿ ಬರುತ್ತೆ.
ಹ್ಮ್.
ಅಲ್ಲಿ ಇವರಿಬ್ರು ಅವಾಗ ತೆಪ್ಕೊಂಡು ಅಲ್ಲಿಂದ ಹಚ್ಕೊಂಡ ಬರ್ತಾರೆ, ಅಲ್ಲಿ ಕೇಸ ಕ್ಲೋಸು, ರಾಜಿನೇ ಆಗುತ್ತೆ ಅವಾಗ.
ಹೌದೌದು, ಅವಾಗ ಕೇಸ್ ಅನ್ನೋದಕ್ಕೆ ಹೋಗಲ್ವಲ್ಲ. ಹೌದೌದು.
ಹಂಗೆ ಎಷ್ಟೋ ಕೇಸ್ಗಳನ್ನ ಇಲ್ಲಿ ರಾಜಿ ಮಾಡಿದ್ದೀನಿ.
ಹ್ಮ್
ಆ ಅದು ಆಯಿತು. ಇನ್ನು ಸೈಟ್ಗಳು ವ್ಯಾಪಾರನೇ ಆಗಲ್ಲ.
ಹ್ಮ್ ಹ್ಮ್
ಈ ನನ್ನ ಸೈಟು ಎಷ್ಟೇ ಜನ ವ್ಯಾಪಾರ ಮಾಡಿದ್ರು ವ್ಯಾಪಾರ ಆಗಲ್ಲ. ದೇವ್ರು ಕೇಳ್ತಾರೆ, ಶಾಸ್ತ್ರದಲ್ಲಿ ಆಗುತ್ತೆ ಅಂತಾರೆ, ಅಂಜನ ಕೇಳ್ತಾರೆ, ತಾಣ್ತಾರೆ ಅಂತಾರೆ, ಏನೇ ಮಾಡೋಕ್ಕೋದ್ರು ವ್ಯಾಪಾರ ಆಗಲ್ಲ.
ಹ್ಮ್ ಹ್ಮ್.
ಯಾಕೆ
ಅಲ್ಲಿ ಏನಾದ್ರು ಸಮಸ್ಯೆ ಇರ್ಬೋದು.
ಸಮಸ್ಯೆ ಅನ್ನತಕ್ಕದ್ದು ಏನಕ್ಕೆ?
ಹ್ಮ್
ಎಷ್ಟೆಷ್ಟೋ ಜನದಾಗಿಂದ ಮಾರಾಟ ಆಗಿರ್ತೈತೆ ಅದು.
ಹ್ಮ್
ಅನ್ಯಾಯದಿಂದ ಏನಾಯ್ತು ಆತ್ಮ ಆ ಸೈಟ್ನ ಆಕ್ರಮಣ ಮಾಡಿ ಇಟ್ಕೊಂಡಿರ್ತಾರೆ.
ಹ್ಮ್
ಈಗ ನಿನ್ನ ಕೈಲಾಗದಳು ನೀನು ಬಡವಿ ಅಂತ ಕಂಡಿರು, ನಿನ್ನ ಹತ್ರ ಏನಾಯ್ತು ಹಣದ ಕೊರತೆ ಇರುತ್ತೆ. ಯಾವ್ದೋ ಒಂದು ನಿನಗೆ ಬೇಕು ಅಂತ ನಾನು ಹಣ ನೆಪ ಕೊಡ್ತೀನಿ, ಕೊಳ್ಳಮ್ಮ ನಾ ಇಟ್ಕ ಕೊಡಿ ಇಟ್ಕ ಕೊಡಿವಿ ಅಂತ ನಿನ್ನ ಮೇಲೆ ಸಾಲ ಏರ್ಸೋದು.
ಹ್ಮ್
ನಿನ್ನ ಮೇಲೆ ಸಾಲ ಏರಿಸ್ಬಿಟ್ಟು ಆನಂತರ ನಾನು ದುಡ್ಡು ಕೊಡು ಅಂತ ನಿನ್ಗೆ ಹಿಂಸೆ ಹಾಕೋದು ನಾನು. ನೀನೇನಿದೆ ಹಿಂಸೆ ತಡ್ಕೊಳಕ್ಕಾಗದಲ್ಲೇ ನಂದೊಂದು ಸೈಟ್ ಐತೆ ಬರ್ಕೊಟ್ಬಿಡ್ತೀನಿ, ಇರೋ ಮನೇನೈತೆ ಬರ್ಕೊಟ್ಬಿಟ್ಟು ಹೊರಟತಿ.
ಹ್ಮ್
ಅದೇನಾಯ್ತು ನೀನು ಆತ್ಮ ಸತ್ತಾಗ ಏನಾಯ್ತು ನಿನ್ನ ಇದಿರ್ತ ನನ್ನ ಮನೆ ನಂದು ಹಿಂಗೆ ಅನ್ಯಾಯ ಮಾಡಿ ಕಿತ್ಕೊಂಡ್ರಲ್ಲ ಅನ್ನೋ ಲೆಕ್ಕಾಚಾರ ಆಗುತ್ತೆ.
ಹ್ಮ್
ಅದೇನಾಗುತ್ತೆ ಎಷ್ಟು ಆಮೇಲೆ ಏನಾಗುತ್ತೆ ಇನ್ನು ಆಕ್ರಮಣದಿಂದ ಕಿತ್ಕೊಳೋ ಸೈಟ್ಗಳು ಒಡೆದು ದರೋಡೆ ಮಾಡಿ ಕಿತ್ಕೊಳಂಥ ಸೈಟ್ಗಳಿರ್ತವೆ, ಬಲವಂತದ ಸೈಟ್ ಅಬ್ಬೆಟ್ ಹಾಕಿಸ್ತಾರೆ.
ಹ್ಮ್
ಅಂಥವಕ್ಕೇನಾಯ್ತು ಅವು ಆತ್ಮಗಳು ಅನ್ನೊಂದಿಷ್ಟು ಕಾಡ್ತಾ ಇರ್ತವೆ. ಅದನ್ನು ಬಿಡುಗಡೆ ಮಾಡ್ಕೊಂಡಾಗ ಅಲ್ಲೇ ಸರಿ ಆಗುತ್ತೆ.
ಮನೇನ ತಗೊಂಡ್ಬಿಟ್ಟಿರ್ತಾರೆ, ಇಲ್ಲ ಮನೆ ಮಾರ್ಬಿಟ್ಟಿರ್ತಾರೆ.
ಹ್ಞೂ ಹ್ಞೂ
ಆ ಮನೇಲಿ ವಾಸ ಮಾಡ್ತಾರೆ, ಗೃಹಪ್ರವೇಶ ಮಾಡಿ ಎಲ್ಲಾನು ಇದು ಮಾಡ್ಕೊಳ್ತಾರೆ. ಅಲ್ಲಿನ ಸಮಸ್ಯೆ ಇರುತ್ತೆ, ಅಲ್ಲಿ ಹೇಗೆ ಸಮಸ್ಯೆ ಬರುತ್ತೆ?
ಸಮಸ್ಯೆ ಅನ್ನತಕ್ಕದ್ದು ನನ್ನ ನಾನಾ ಕಡೆ ಬರುತ್ತಮ್ಮ, ನಮ್ಮಲ್ಲೇ ಬರುತ್ತೆ.
ಹ್ಮ್ ಹ್ಮ್
ಒಂದು ನಾ ಬಾಕ್ಲಿಕ್ ಬೇಕಾದ್ರೆ ಒಂದು ಗೋಡೆ ನಿರ್ಮಾಣ ಮಾಡ್ಬೇಕಾದ್ರೆ ತೂಕ ಬಿಡ್ತೀವಿ.
ಹ್ಮ್
ತೂಕ ಕರೆಕ್ಟಾಗಿದ್ರೆ ಮಾತ್ರ ಅದು ನಿಲ್ಲುತ್ತೆ ಮನೆ.
ಹ್ಮ್
ವಾಸ್ತು ಕರೆಕ್ಟಾಗಿ ಬಾಕ್ಲು ಗೋಡೆ ಕರೆಕ್ಟಾಗಿ ನಿಲ್ಲುತ್ತೆ, ನ್ಯಾರವಾಗಿ ಸ್ಟ್ರೈಟಾಗಿ.
ಹ್ಮ್ ಹ್ಮ್
ನಲ್ವತ್ತು ಅಂತಸ್ತಿನ ತನಕ ಅಪಾರ್ಟ್ಮೆಂಟ್ ಕಟ್ಟ್ಯಾರ ಬೆಂಗಳೂರಲ್ಲಿ.
ಹ್ಮ್ ಹ್ಮ್
ಅದನ್ನೇ ಮ್ಯಾಗ್ಲಿಂದ ಕೆಳಗೆ ಒಂದೇ ತೂಕ ಬರುತ್ತೆ.
ಹ್ಮ್
ಯಾಕಳು ಈ ಬಾಕ್ಲು ವಾಸ್ತು ಅನ್ನತಕ್ಕದನ್ನ ಬಾಕ್ಲು ಎಲ್ಲ ತಕ್ಕ ತೂಕ ಬರುವಾಗ ಹಂಗೆ ಏನೈತೆ ಆಯ ಅನ್ನತಕ್ಕದನ್ನ ಏನೈತೋ ಈ ಕಡೆಯಿಂದ ಪೂರ್ವ ಪಶ್ಚಿಮ ಉತ್ತರ ದಕ್ಷಿಣ ವಾಯುವ್ಯ ನೈಋತ್ಯ ಆಗ್ನೇಯ ಉತ್ತರ ಇದನ್ನ ಅಗ್ನಿ ಈ ನಾ ಎಂಟು ದಿಕ್ಕು ಕರೆಕ್ಟಾಗಿರ್ಬೇಕು.
ಹ್ಮ್ ಹ್ಮ್
ಅದನ್ನು ಮೂಲ ಮೂಲೆ ಕುತ್ತಂಡ ಆಯ ಕರೆಕ್ಟಾಗಿದ್ರೆ ಮಾತ್ರ ಆ ಮನೆಯೊಳಗೆ ಏಳಿಗೆ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಅದು ಏನಾಯ್ತು ಇದು ಅಲ್ಲಿ ಸ ಅದು ವಾಸ್ತು ಸರಿ ಆಗುತ್ತೆ. ಆಮೇಲೆ ಏನಾಗುತ್ತೆ ಅಲ್ಲಿ ನಮಗೆ ಭೂಮಿ ನಮಗೆ ಒಲಿಬೇಕು ಅನ್ನೋದು ಯೋಗ ಇರ್ಬೇಕು. ಈಗ ಭೂಮಿ ಅನ್ನತಕ್ಕದನ್ನು ಒಲಿಬೇಕಾದ್ರೆ ನಮಗೆ ಸುಮ್ಮನೆ ಬರಲ್ಲ. ಅದನ್ನು ಒಲಿಬೇಕಾದಾಗ ತಾಯಿ ಅನುಗ್ರಹ ಬೇಕದು. ಭೂಮಾತೆ ಭೂದೇವಿನ ಯಾರು ಆದ ಆರಾಧಿಸ್ತಾರೆ, ಇದನ್ನು ವರಾಹಿ ಅಂತಲಾದರೂ ಆಗ್ಬೋದು, ಭೂದೇವಿನೂ ಆಗ್ಬೋದು. ಸ್ವಾಮಿ ಶ್ರೀಮನ್ನಾರಾಯಣ ಏನೋ ಒಂದೊಂದು ಅವತಾರ ತಾಂಡು, ಮಹಾಲಕ್ಷ್ಮಿ ತಾಯಿನೂ ಒಂದೊಂದು ಅವತಾರ ತಾಂಡ್ಲು ಶ್ರೀದೇವಿ ಭೂದೇವಿ ಮುಖಾಂತರ.
ಹ್ಮ್
ಅಂದರೆ ಏನಾಯ್ತು ಒಂದೊಂದರ ಅದರಲ್ಲಿ ಇವರಿಬ್ಬರು ಮುಖಾಂತರ ಏನೈತೆ ಭೂಮಿ ಅನುಗ್ರಹ ದೊರಕಬೇಕಾದಾಗ ಆ ಭೂಮಿ ಅನುಗ್ರಹನ ನಾವು ಅವರ ಆಶೀರ್ವಾದ ಸಿಕ್ತು ಅಂದಾಗ ಆ ಭೂಮಿ ಸಿಗುತ್ತೆ ನಮಗೆ. ಅದರಿಂದ ನಾವು ಅದನ್ನು ಅನ್ನನೂ ತಿಂತೀವಿ, ಇತ್ಲಿಂದ ಇತ್ತ ಸೇಲು ಆಗುತ್ತೆ, ಅದ್ರ ಲಾಭನೂ ಬರುತ್ತೆ, ಎಲ್ಲದೂ ನಮ್ಗೆ ಒಂದ್ಕೊಂದು ಬೆಳವಣಿಗೆ ಆಗುತ್ತೆ. ಇದನ್ನು ತ ಅದು ದೈವ ಆಶೀರ್ವಾದ, ಆ ದೇವ್ರನ್ನ ಏನೈತೆ ಒಂದು ಅನುಗ್ರಹ ಪಡ್ಕೊಬೇಕು. ಇದನ್ನು ಅದು ಸೈಟ್ಗಳು ವ್ಯಾಪಾರ ಸರಿಸಾಗ್ತವೆ. ಕೆಲವು ಜನ ಏನು ಮಾಡ್ಬಿಡ್ತಾರೆ, ನನಗೆ ಇಷ್ಟಕ್ಕೆ ಮಾಡ್ಯಾರೆ ಹಂಗೆ ಮಾಡ್ಯಾರೆ ಆ ಸೈಟೇ ವ್ಯಾಪಾರ ಆಗ್ಬಾರ್ದು ಅಂತೇಳಿ ಕೆಟ್ಟ ಕೆಟ್ಟ ತಗೊಂಬಂದು ಅಲ್ಲಿಕ್ಕದು, ನಿಂಬೆಹಣ್ಣು ತುಳ್ದು ಹಾಕೋದು, ಅಲ್ಲಿಗೇನೈತೆ ಮಶಾಣದ ಮಣ್ಣು ತಂದು ಎಸೆಯೋದು, ಕಾಗೆ ಪುಕ್ಕ ತಂದು ಸುಡೋದು, ಗೋಬಿ ಪು ಮೂಳೆ ತಂದು ಸುಡೋದು, ಇದ್ರಾಗೆ ಇವೆಲ್ಲ ಮಾಡ್ತಾರೆ.
ಹ್ಮ್ ಹ್ಮ್
ಇವೆಲ್ಲ ಕಾರ್ಯಕ್ರಮ ನಡೆದಾಗ ಏನೈತೆ ಅದು ತಡೆ ಆಗುತ್ತೆ ಅಲ್ಲಿ. ಆ ತಡೆ ಹೊಡೆದಾಗ ಏನೈತೆ ಆ ಮನೆ ಕ್ಲಿಯರ್ ಆಗುತ್ತೆ, ಸೈಟ್ ವ್ಯಾಪಾರ ಆಗ್ತವೆ.
ಹ್ಮ್ ಹ್ಮ್ ಹ್ಮ್
ಎಷ್ಟೋ ಮನೆಗಳಿಗೆ ಏನೈತೆ ಲಕ್ಷ ಲಕ್ಷ ಕಟ್ಟಿಬಿಟ್ಟು ಕೋಟ್ಯಾಂತರ ರೂಪಾಯಿ ಮನೆ ಕಟ್ತಾರೆ. ಮನೆಗೆ ಮನ್ಗಕ್ಕಾಗಲ್ಲ ನೆಮ್ಮದಿಯಾಗಿ. ಇವತ್ತು ಆ ಮನೆಗಳು ಪರಿಹಾರ ಮಾಡಿ ಬಂದಿದೆ.
ಹ್ಮ್ ಹ್ಮ್
ಮನೆಗೆ ಶಾಂತಿನೇ ಇಲ್ಲ, ನೆಮ್ಮದಿನೇ ಇಲ್ಲ, ಡೈವರ್ಸ್ ಕೊಟ್ಟು ಹೋಗ್ತಾರೆ. ದೊಡ್ಡ ದೊಡ್ಡ ಅಧಿಕಾರಿಗಳು ಮನೆಯೊಳಗೆ ಮಾಡೈತೆ.
ಹ್ಮ್
ಅಂಥದ್ದು ಮನೆಯೊಳಗೆ ಏನೈತೆ ಅವ್ರ ಸಿ ಸಿ ಕ್ಯಾಮ್ರಾಗಳವಿ ಎಲ್ಲದೈತೆ, ಮನೆಯೊಳಗೆ ತಂದು ಮಾಡಿಟ್ಟಾರಲ್ಲ, ಹೆಂಗಿಟ್ರು, ಯಾವ ಥರಕ್ಕೆ ಇಟ್ಟಿರ್ತಾರೆ ಇದನ್ನ. ಅದೆಲ್ಲ ಸನ್ನಿವೇಶ ಹಂಗೆ ಮಾಡಿಸ್ತೈತೆ ಅವ್ರನ್ನ. ಯಾರು ಭೂಮಿ ಅಂತಕ್ಕಂಥ ಆತ್ಮಗಳು ಏನೈತೆ ಆತ್ರ ಮುಖಾಂತರ ಏನೈತೆ ಬಂದು ಸೇರುತ್ತೆ ಅಲ್ಲಿ. ಕುಟ್ಟಿ ಚೈತನ್ಯ ಅಂತ ಇರ್ತವೆ, ಯಕ್ಷಿಣಿಗಳು ಇರ್ತಾವಲ್ಲ, ಮತ್ತು ಇದು ಬರುತ್ತೆ ಆತ್ಮ.
ಹ್ಮ್
ಇವು ಆತ್ಮ ಏನೈತೆ ಬಂಧಿಸ್ಕೊಂಡಿರ್ತಾರೆ. ಅರ್ಧ ಏನು ಸತ್ತಿರ್ತಾವಲ್ಲ ಅಂಥದ್ದು ಆತ್ಮ ಅನ್ನತಕ್ಕದನ್ನು ಹಿಂದೆ ಬುಡ್ಬುಡ್ಕರು ಬಂಧಿಸ್ಕೊಂಡಾರ ಅದನ್ನು.
ಹ್ಮ್ ಹ್ಮ್
ಶಕುನ ಏನೈತೆ ಬೆಳಗಿನ ಜಾವ ಶಕುನ ಕಟ್ಟಿರೆ ಅವ್ರು ಹೇಳಿದ ಕರೆಕ್ಟಾಗಿ ಇಂಥ ಟೈಮ್ಗೆ ಇಂಥದ್ದು ಸಾಯೋರು. ಆ ಥರ ಸತ್ಯಾಂಶಗಳವೆ. ಆತ್ಮ ಎಬ್ರಿಸ್ತಾರೆ, ಎಬ್ರಿಸ್ಕೊಂಡು ಅದನ್ನು ತಗೊಂಡು ಅದನ್ನು ನಡೆದ್ರೆ ಘಟನೆಗಳವೆ. ಈಗ ಅವೆಲ್ಲ ತಿಳ್ಸಕ್ಕೆ ಹೋದರೆ ನಿನಗೆ ಗೊತ್ತೇನೆ ಅವೆಲ್ಲ ಅಂತಂದರೆ ತಿಳಿದಿರೋದು ಅನುಭವ ನಾವು ಜ್ಞಾನಕ್ಕೆ ಬಂದ್ರೆ ಅದು ನಾವು ಹೇಳ್ತೀವಿ. ಎಲ್ಲದಕ್ಕೂ ನಾವು ಚೇಂಜಸ್ ಮಾಡ್ಬೇಕಾದ್ರೆ ಜ್ಞಾನ ಮೇನ್ ದೊಡ್ಡದು.
ಹ್ಮ್
ಆ ಜ್ಞಾನ ಯಾರು ಬೆಳವಣಿಗೆ ಆಗುತ್ತೋ ಯಾವ ದೇವಸ್ಥಾನನೂ ಅಲಿಬೇಕಾಗಿಲ್ಲ, ಯಾವುದಕ್ಕೂ ಸುತ್ತಾಡಂಗಿಲ್ಲ.
ಹ್ಮ್
ಯಾರು ವಿದ್ಯೆ ಜ್ಞಾನ ಜಾಸ್ತಿ ಇರ್ತಾನೆ ನೋಡು, ಅವನೆಲ್ಲಾದ್ರೂ ಬದುಕ ಪ್ರಪಂಚ ತಿಳ್ಕೊಂತಾನೆ. ಪ್ರಪಂಚದಲ್ಲಿ ಯಾವ ರೀತಿ ಬದುಕಬೇಕು, ಯಾವ ರೀತಿಯಿಂದ ಆಚೆಗೆ ಬರ್ಬೇಕು, ಈ ಸುಧಾರಣೆ ಹೆಂಗೆ ಮಾಡ್ಬೇಕು ಅಂತ ನಾ ಅದರಿಂದ ಮುಕ್ತಿ ತಗೊಂಬೋದು. ಜ್ಞಾನ ಯಾವ ರೀತಿ ಬರುತ್ತೆ? ಅಜ್ಞಾನ, ಸುಜ್ಞಾನ, ಇದರಲ್ಲಿ ಏನಾಯ್ತು ಮಹಾಜ್ಞಾನ, ಬ್ರಹ್ಮಜ್ಞಾನ. ಇದರಲ್ಲಿ ಈ ಜ್ಞಾನಗಳು ಏನಾಯ್ತು ಒಂದೊಂದು ಮಹತ್ವ ಶ್ರೇಷ್ಠಗಳಿರ್ತವೆ. ಅಂಧಕಾರದಲ್ಲಿರೋದು ಅಜ್ಞಾನ. ಏ ಎಲ್ಲ ಗೊತ್ತು ನನಗೆಲ್ಲ ತಿಳ್ಕೊಂಡಿದ್ದೀನಿ ಅನ್ನೋದು ಅಂಧಕಾರದ ಅಜ್ಞಾನ. ಇದು ನನಗೆ ಗೊತ್ತಿದ್ರು ಗೊತ್ತಿಲ್ಲದೆ ನಂಗೆ ಇರ್ತಾರೆ, ಅದು ಸುಜ್ಞಾನ.
ಹ್ಮ್ ಹ್ಮ್
ತಿಳ್ಕೊಂಡ್ರು ನಂಗೆ ತಿಳ್ಕೊಂಡ್ರಂಗೆ ವರ್ತನೆ ಮಾಡ್ತಾರಲ್ಲ, ಅದು ಸುಜ್ಞಾನ. ಅದು ಏನೈತೆ ಎಲ್ಲದನ್ನು ತಿಳಿದು ಈ ನಿಂತಿತ್ತಲ್ಲೇ ಎಲ್ಲದನ್ನೂ ಸೃಷ್ಟಿ ಮಾಡ್ಕೊಂಡು ನಿಂತಿತ್ತಾಗಲೇ ಏನಾಯ್ತು ಗುರ್ತಿಸಿ ನಿಂತಿಸ್ದಾಗಲೇ ಏನಾಯ್ತು ಅದನ್ನು ಪರಿಹಾರ ಕೊಟ್ಕೊಂಡು ಇದನ್ನು ನಿಂತಿತ್ತಾಗಲೇ ಏನಾಯ್ತು ಕ್ಲಿಯರ್ ಮಾಡುತ್ತೆ, ಅದು ಬ್ರಹ್ಮಜ್ಞಾನ. ಅದು ಏನಾಯ್ತು ಇದಕ್ಕೆ ಒಂದೊಂದು ಮಹತ್ವಗಳು ಇರ್ತವೆ. ಇದಕ್ಕೆ ನದಿ ಮೂಲ, ಗುರು ಮೂಲ, ಋಷಿ ಮೂಲ ಯಾರೂ ತಿಳಿಸಲ್ಲ. ಇವಕ್ಕೆಲ್ಲ ನಾನೇನೈತೆ ಒಂದೊಂದು ಮಹತ್ವನ ಒಂದೊಂದು ವೀಕ್ಷಕರಿಗೆ ನಾನು ತಿಳಿಸ್ಕೊಂಡು ಹೋಗ್ತೀನಿ. ಇಷ್ಟು ದಿನ ಇದನ್ನು ರಿಲೇ ಮಾಡಿದ್ದೆ, ಇನ್ನು ಮುಂದೆ ತಿಳಿಸ್ಕೊಂಡು ಹೋಗ್ತೀನಿ. ಸಾಕು, ಇಷ್ಟು ಮಾತಾಡ್ತಾ ಮುಂದಿನ ಎಪಿಸೋಡ್ಗಳನ್ನ ತಿಳಿಸ್ಕೊಂಡು ಹೋಗ್ತೀನಿ ವೀಕ್ಷಕರೇ. ಮುಂದೆ ನಿಮ್ಮ ಜೀವನ ಕೆಲಸಗಳನ್ನ ಯಾವ ರೀತಿ ಸಾಗಿಸ್ಬೇಕು ಅಂತ. ನಮಸ್ತೆ ವೀಕ್ಷಕರೇ.
ಇಷ್ಟೆಲ್ಲ ಮಾಹಿತಿ ನೀಡಿದ ಧನ್ಯವಾದ.
ನಮಸ್ತೆ ಅಮ್ಮ.
ನಮಸ್ತೆ.